ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ದಿನಾಂಕ 12, ಈ ತಿಂಗಳು 12ನೇ ತಾರೀಕಂದು ಶೋಭಾ ಅಂತಕ್ಕಂಥವರು ಒಂದು ಫಿರ್ಯಾದಿಯನ್ನು ನೀಡಿರ್ತಾರೆ. ಆ ಫಿರ್ಯಾದಿ ಮೇರೆಗೆ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ crime number 155/25 under section 352, 351 subsection 2, 85, 49, 103, ಅಂದರೆ 302ದು read with 35 BNS, ಈ ಕಲಂಗಳಲ್ಲಿ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಅಲ್ಲಿ ಒಬ್ಬರು ಹೆಂಗಸಿನ ಶವ, ಅಂದರೆ ಈಗ ಯಾರು ವಿಕ್ಟಿಮ್ ಇದ್ದಾರೆ ನೇತ್ರಾವತಿ, ಅವ್ರದ್ದು ಬಾಡಿ ಇರುತ್ತೆ. ಅವ್ರಿಗೆ ನೆಕ್ಕಿಗೆ ಯಾವುದೋ ಒಂದು ಶಾರ್ಪ್ ಆಯುಧದಿಂದ ಕಟ್ ಮಾಡಿರ್ತಕ್ಕಂಥದ್ದು ಒಂದು ಕಂಡು ಬರುತ್ತೆ. ಇಮಿಡಿಯೇಟಾಗಿ ಅಲ್ಲಿ ಎಲ್ಲ ತನಿಖಾ ಕ್ರಮವನ್ನು ತೆಗೆದುಕೊಂಡು ಬಾಡಿಯನ್ನು ಶಿಫ್ಟ್ ಮಾಡ್ತಾರೆ. ಸೊ ಇವರು ಏನು ಫಿರ್ಯಾದಿಯಲ್ಲಿ ನೇತ್ರಾವತಿಯವರ ತಾಯಿ ಶೋಭಾ ಅಂತಕ್ಕಂಥವ್ರು ಫಿರ್ಯಾದಿಯಲ್ಲಿ ನೀಡಿರ್ತಕ್ಕಂಥ ವಿಚಾರ, ನವೀನ್ ಅಂತಕ್ಕಂಥವನು ಗಂಡ, ನೇತ್ರಾವತಿಯವರ ಗಂಡ ಮತ್ತು ಅವರ ಅತ್ತೆ ಮಾವ ಮಂಜೇಗೌಡ ಮತ್ತು ಕುಸುಮ ಅಂತಕ್ಕಂಥವ್ರ ಮೇಲೆ ಒಂದು ಕಿರುಕುಳ ಮತ್ತು ಮರ್ಡರಿಗೆ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಮಿಡಿಯೇಟಾಗಿ ತನಿಖಾಧಿಕಾರಿಗಳು ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಂಡು ಮಂಜೇಗೌಡರಿಗೆ ಅನ್ನತಕ್ಕಂಥವ್ರಿಗೆ ಅದೇ ದಿನಾನೇ ಅರೆಸ್ಟ್ ಮಾಡ್ತಾರೆ. ಇವತ್ತು ಅವರ ಹಸ್ಬೆಂಡ್ ಯಾರು ನೇತ್ರಾವತಿ ವಿಕ್ಟಿಮ್ ಇದ್ದಾರೆ, ಅವರು ಕೊಲೆ ಮಾಡಿರ್ತಕ್ಕಂಥವನು ನವೀನ್, ಅವನಿಗೆ ಇವತ್ತು ಈಗ ಅರೆಸ್ಟ್ ಮಾಡಿದ್ದಾರೆ.